ನಮಸ್ಕಾರ ಸಮಸ್ತ ಕನ್ನಡ ಜನತೆಗೆ, ನಾನು ನಿಮ್ಮ ಪ್ರೀತಿಯ ಆದರ್ಶ್ ಲಿಂಗರಾಜ್, KRS ಪಕ್ಷದ ಬೇಲೂರು ತಾಲೂಕು ಅಧ್ಯಕ್ಷ. ಈ ದಿನ ಮುಖ್ಯವಾಗಿ ಒಂದು ವಿಚಾರ ತೋರಿಸ್ಬೇಕು, ನಮ್ಮ ಸರ್ಕಾರ ಮತ್ತು ಸರ್ಕಾರದ ಆಡಳಿತ ವ್ಯವಸ್ಥೆಗಳು ಮತ್ತು ಯಾವ ರೀತಿ ನಡ್ಕೋತಾ ಇದ್ದಾವೆ ಅಂತ. ಈಗ ನೋಡಿ, ಒಬ್ಬರು ಡೆತ್ ಸರ್ಟಿಫಿಕೇಟ್ ತೋರಿಸ್ತೀನಿ. ಅರಸೀಕೆರೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಹಾಸನ ಜವಗಾಲು ಪುಟ್ಟಸ್ವಾಮಿ ಗಂಡು, 22-11-2009. ಶೀಲು ಗ್ರಾಮ ಲೆಕ್ಕಾಧಿಕಾರಿಗಳು, ಜವಗಲ್ ವೃತ್ತ, ಅರಸೀಕೆರೆ. ನೋಡಿ, ಒಬ್ಬ ವ್ಯಕ್ತಿದನ್ನ ಡೆತ್ ಸರ್ಟಿಫಿಕೇಟ್ ಮಾಡಿಕೊಟ್ಟಿದ್ದಾರೆ. ಡೆತ್ ಸರ್ಟಿಫಿಕೇಟ್ ತೊಗೊಳಕ್ಕಾಗಲ್ಲ ಅಂತೀರಾ, ಆದರೆ ಆ ಸತ್ತಿರ್ತಕ್ಕಂಥ ವ್ಯಕ್ತಿ ಇಲ್ಲೇ ಇದ್ದಾರೆ ನೋಡಿ, ಜೀವಂತವಾಗಿದ್ದಾರೆ, ಸತ್ತಿದ್ದಾರೆ ಅಂತ ಒಂದು ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಪಾರ್ಲಿಮೆಂಟ್ ವಿಚಾರಣೆ ಕೊಡ್ತೀನಿ ಕೊಡ್ತೀನಿ ಅಂತೇಳಿ
ಗೌಡ್ರ, ನಿಮ್ಮ ಹೆಸರು?
ಪುಟ್ಟಸ್ವಾಮಿ ಶೆಟ್ಟಿ.
ಪುಟ್ಸ್ವಾಮ ಪುಟ್ಸ್ವಾಮಿ ಶೆಟ್ಟಿ.
ಪುಟ್ಟಸ್ವಾಮಿ ಶೆಟ್ಟಿ.
ಇದು ನಿಮ್ದೇನಾ ಡೆತ್ ಸರ್ಟಿಫಿಕೇಟು?
ನಮ್ಮದೇ ನಮ್ಮದೇ.
ನಿಮ್ದೇ. ಯಾರು ಮಾಡ್ಕೊಟ್ಟಿರೋದು?
ಯಾರು ಮಾಡಿಕೊಡ್ರು ಅದೇ ಪದ್ಮನಾಭಪುರ ಹೆಚ್ಚನ್ ರುದ್ರೇಗೌಡ ಇದು ಮಾಡ್ಕೊಂಡು ಬಂದಾನೆ. ಅದು ಕಾಪಿ ತಗೊಂಡಿದ್ದೀನಿ ಅರಸೀಕೆರೆ ತಾಲೂಕು.
ಹಾಂ ಹಾಂ, ಯಾವ ಊರಲ್ಲಿ?
ಅವನು ಪನ್ನಾಪುರ.
21ರಲ್ಲಿ.
ಪನ್ನತ್ಪುರ.
ಹಾಂ
2021ರಲ್ಲಿ ಮಾಡ್ಕೊಟ್ಟಿರತಕ್ಕಂಥದ್ದು. ಇವ್ರು ಇನ್ನೂ ಬದುಕೇ ಇದ್ದಾರೆ ನೋಡಿ.
21ರಲ್ಲಿ,
ಹಾಂ
ಬದುಕಿರ್ತಕ್ಕಂಥವ್ರಿಗೆ ಡೆತ್ ಸರ್ಟಿಫಿಕೇಟ್ ಕೊಡ್ತಕ್ಕಂಥದ್ದು ಸರ್ಕಾರಗಳು
2021ರಲ್ಲಿ.
ಹಾಂ
ನಮ್ಮ ಕಣ್ಮುಂದೆ ಇದ್ದಾವೆ ನೋಡಿ.
ಕೇಳಿದ್ದೆ ಇದನ್ನ ಯಾರೋ ಈ ತರ ಮಾಡಿದ್ದಾರೆ
25/8/2020, 21, 22ರಲ್ಲಿ.
ಬದುಕಿದ್ದಾಗ್ಲೇ.
ಎಷ್ಟು ಎಕರೆ ಜಮೀನ ಕಬಳಿಸಿದ್ದಾರೆ?
ಹಾಂ, 22, 21 ಗುಂಟೆ ಭಾಗ ಆಯಿತು ಜಮೀನು, ಅಡಿಕೆ ತೋಟ.
21 ಗುಂಟೆ ಅಡಿಕೆ ಜಮೀನ ಅವ್ರು ತಗೊಂಡಿದ್ದಾರೆ, ನಿಮ್ ಜಮೀನ.
ಹಾಂ, ದಬಾಸ್ಕೆರೆ ಮೇಲೆ.
ಹಾ ಹಾ ಹಾ, ಈಗ ಅವ್ರ ಹೆಸರಲ್ಲಿ ಇದೆಯಾ ಜಮೀನು?
ಕನ್ನಡಪುರ ಅದು ಹಳೆಗೂಡು, ಇದು ಹಳೆಗೂಡು.
ಈಗ 10 ವರ್ಷದಿಂದ ಕೋರ್ಟ್ ಬಿಟ್ಟಾಗ ಅಲ್ಲಿ ಖಾತೆ ಮಾಡಿ ಸುಳ್ಳು ಖಾತೆ, ಸುಳ್ಳು ಖಾತೆ ಮೇಲೆ ಕಿತ್ಕೊಂಬಿಟ್ಟ.
ಹಾ,
ಪೊಲೀಸು ಕೊಡಲಿಲ್ಲ, ರೆವಿನ್ಯೂ ಡಿಪಾರ್ಟ್ಮೆಂಟ್ ನನಗೆ ಅನುಭವ ಕೊಡಲಿಲ್ಲ, ಕೊಡಲಿಲ್ಲ
ಕೊಡ್ಲಿಲ್ಲ. ಹಾ ಹಾ, ನಿಮ್ಮ
ಪೊಲೀಸು ನನಗೆ.
ನೋಡಿ, ಬದುಕಿರ್ತಕ್ಕಂಥ ವ್ಯಕ್ತಿಗೆ ಡೆತ್ ಸರ್ಟಿಫಿಕೇಟ್ ಕೊಟ್ಟಾರೆ. ನಮ್ಮ ಈಗಿನ ಸರ್ಕಾರ ಮತ್ತು ಆಡಳಿತ ವ್ಯವಸ್ಥೆ ಯಾವ ಮಟ್ಟಿಗೆ ಕೆಲಸ ಮಾಡ್ತಾ ಇದೆ.
ಏನು ಕಾಂಗ್ರೆಸ್ ಸರ್ಕಾರ ಇರುವಂತಹ ಇದು ಅರಸೀಕೆರೆ ನಡಿ.
ಅಲ್ಲ ಅಲ್ಲ, ಹಾಂ, ಅದು ಅದು ಮೊದಲೇ ಕಳ್ಳಾಸಿ ಕೆರೆ ಅಂತ ಹೆಸರು.
ಎಲ್ಲ ಸರ್ಕಾರಗಳ ವ್ಯವಸ್ಥೆ ಈ ರೀತಿಯಾಗಿದೆ. ಕಳ್ಳರ್ಸಿಗೆರೆ ಅಂತಾರ ಯಾಕಂತ?
ಹೌದು, ಏನು ಇದು ಇಂಥನ್ನೆಲ್ಲ ಕಳ್ತನ ಮಾಡಿದ್ರು
ಇಂಥದೆಲ್ಲ ಮಾಡ್ತಾರೆ.
ಇಂಥದ್ದೆಲ್ಲ ಮಾಡ್ತಾರೆ, ಬದುಕಿದ್ದವನು ಸತ್ತು ಸಾಯಿಸ್ತಾರಲ್ಲ, ಅದಕ್ಕೆ ಕಳ್ಳರ್ಸಿಗೆರೆ ಅನ್ನೋದು.
ಇದು ಕಳ್ತನ ಅಲ್ವಾ?
ಹಾ ಹಾ, ಇದು ಮಾಡ್ಕೊಟ್ಟಿರೋದು ಯಾವ ಇದ್ರಲ್ಲಿ?
ಇಲ್ಲೇ ನೋಡಿ ಸ್ವಾಮಿ, 25/8.
ಗ್ರಾಮ ಪಂಚಾಯತಿ ಲೆಕ್ಕಾಧಿಕಾರಿಗಳು ಜವಗಲಲ್ಲಿ ಮಾಡ್ಕೊಟ್ಟಿರೋದು.
ಹಾಂ ಹಾಂ, ಜವಗಲ್ ಮಾಡಿಕೊಟ್ರು,
ಜವಗಲು ಆಗಿನ PDO ಯಾರೋ ಗೊತ್ತಿಲ್ಲ, PDO ಗ್ರಾಮ ಪಂಚಾಯತಿಲೇ ಮಾಡ್ಕೊಟ್ಟಿರೋದಲ್ವ ಅದು?
ಮಾಡಿಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ.
ಗ್ರಾಮ ಪಂಚಾಯತಿಲೇ ಕೊಟ್ಟಿರ್ತಕ್ಕಂಥದ್ದು. ಆ ವ್ಯಕ್ತಿ ಯಾರು ಅಂತ ನಾನು ಕಂಡುಹಿಡಿತೀನಿ ಸ್ನೇಹಿತರೆ, ಬಿಡೋದಿಲ್ಲ. ಅವ್ನು ಯಾರೇ ಆಗಿದ್ರು ಅಷ್ಟೇ, ಅವ್ನು ಕಂಡುಹಿಡಿದು ನಿಮ್ಗೆ ಲೈವ್ ಮುಖಾಂತರ ಅವ್ನು ಯಾರು ಅಂತ ನಾನು ತೋರಿಸ್ತೀನಿ. ಈ ವ್ಯಕ್ತಿಗೆ ಡೆತ್ ಸರ್ಟಿಫಿಕೇಟ್ ಕೊಟ್ಟಿರ್ತಕ್ಕಂಥವ್ರನ್ನ.
ಅಂತೂ ಇದು ಎಂಥದ್ದು
ಧನ್ಯವಾದಗಳು ಸ್ನೇಹಿತರೆ, ನಿಮ್ಮ ಸಪೋರ್ಟಿಂಗ್ ಇರಲಿ. ಹೇಳಿ ಅಣ್ಣ,
ಗ್ರಾಮದಲ್ಲಿ ಮಾಜರ್ ಮಾಡಿ ಕೊಟ್ಟಿದ್ದಲ್ಲ, ಏನು ಯಾರು ಇಲ್ಲ ಅಂತ ಹೇಳಿ ಎಂಡೋರ್ಸ್ ಮಾಡಿದ್ರು, ಕೊಟ್ಟಿದ್ದಾರೆ.
ಗ್ರಾಮದಲ್ಲಿ ಸುಮಾರು ಜನ ಸೈನ್ ಕೇಳಲ್ವಾ ಡೆತ್ ಸರ್ಟಿಫಿಕೇಟ್ ಕೊಡ್ಬೇಕಾದ್ರೆ?
VA ಸೈನ್ ಕೇಳ್ತಾರೆ.
ಹಾಂ, ಗ್ರಾಮದಲ್ಲಿ ಮಾಜರ್ ಮಾಡೇ ತಂದಾರೆ.
ಹಾ
ಆಮೇಲೆ ಇದು ಅಂಗನವಾಡಿ ಕಾರ್ಯಕರ್ತೆ ಅವರು ಬರ್ಕೊಡ್ಬೇಕು, ಹೌದು ಡೆತ್ ಆಗಿದ್ದಾರೆ ಅಂತ.
ಹಾ,
ಅವ್ರ ಇಲ್ದಲೇ ಅದಂಗೆ ಅದು ಅವೆಲ್ಲವ
ಅಂಗನವಾಡಿಯವರು ಬರ್ಕೊಟ್ಟಿದ್ದಾರೆ ಹಂಗಾರೆ.
ಅಲ್ಲ, ಬರ್ಕೊಟ್ಟಿದ್ದಾರೆ,
ಇಲ್ಲಿ
ಹಾ
ಬರ್ಕೊಡ್ಬೇಕದು.
ಅಂಗನವಾಡಿ ಎಲ್ಲ
ಬರ್ಕೊಡ್ಬೇಕು ಅವರು.
ಬರ್ಕೊಡ್ಬೇಕು.
ಯಾರ ಪರವಾಗೂ ಬಂದಿರೋದಲ್ಲ, ಸಾರ್ವಜನಿಕರು ಅವ್ರು ಯಾರ ಪರವಾಗೂ ಬಂದಿರೋ
ಅವ್ರ ಇಲ್ದಲೆ ಅದ್ ಹೆಂಗಾಯ್ತು, ಹೆಂಗೆ ಮಾಡಿರು?
ಹೌದು.
ಅಂಗನವಾಡಿಯಲ್ಲಿ ಕೊಡ್ಲೇಬೇಕು.
ನಾವು ಯಾಕೆಂದ್ರೆ
ತಾಲೂಕು ಸಂಚಾಲಕರು.
ಇದು ಈ ತರ ಇನ್ನೆಷ್ಟು ಫ್ರಾಡ್ ಆಗಿದಾವೆ. ವಯಸ್ಸಾಗಿದ್ದಾರೆ ಅಂದಾಗ ಅವ್ರನ್ನ ಇದ್ರೂ ಸಾಯಿಸೋದು, ಅವರಿಗೆ ಒಂದು ವಿದ್ಯೆ ಗೊತ್ತಿಲ್ಲ, ಹೇಳೋದು ಗೊತ್ತಿಲ್ಲ, ಕೇಳೋದು ಗೊತ್ತಿಲ್ಲ ಅನ್ನೋ 96 ವರ್ಷದ ವಯಸ್ಸು ಫಸ್ಟೇ ಇವರಿಗೆ ಡೆತ್ ನೋಟ್ ಕೊಟ್ಟಿದ್ದಾರೆ. ಹೆಂಗೆ ಇದೆಲ್ಲ ಆಡಳಿತ?
ತಾಲೂಕು ತಾಲೂಕು
ನೋಡ್ಬೇಕು, ನೀವೇ ಪ್ರಶ್ನೆ ಮಾಡ್ಬೇಕು. ನಾವಂತೂ ಪ್ರಶ್ನೆ ಮಾಡ್ತಾನೆ ಇದೀವಿ. ದಿನ ಬೆಳಗಾದ್ರೆ ನಮ್ ಪ್ರಶ್ನೆ ಮಾಡೋದೇ ನಮ್ ಕೆಲಸ ಆಗೋಗಿದೆ.
ಆದ್ರೂ ಇದು ಎತ್ತೆಚ್ಕಂತ ಇಲ್ಲ ಅವ್ರು.
ಈ ತಾತನ ಬಗ್ಗೆ ನಾವು ಒಂದ್ ದಿವಸ ಇಲ್ಲಿ ಧರಣಿ ಕೂರ್ಬೇಕು, ಇಲ್ಲ ಜಾವಗಲಿಗೆ ಹೋಗ್ಬೇಕು. ದಯಮಾಡಿ ಬದುಕಿರನ್ನ ಸಾಯಿಸಿದಾರೆ ಅಂದ್ರೆ ನಮ್ಮ ಈ ಯಾವ ಮಟ್ಟದ ವ್ಯವಸ್ಥೆಯಲ್ಲಿ ಇದೀವಿ ಅಂತ ಗೊತ್ತಾಗುತ್ತೆ. ದಯಮಾಡಿ ನೀವು ನಮ್ಗೆ ಸಪೋರ್ಟ್ ಕೊಡಿ. ತಾತನ ಬಗ್ಗೆ ನಾವು ಕೂರೋಣ.
ಅರ್ಜಿ ಬರ್ತೀರ ಅದೇ ನಂಬರ್.
ಖಂಡಿತವಾಗ್ಲೂ ಕೊಡ್ತೀರಾ ತಾತ? ನೀವು ಏನು ಈ ಡೆತ್ ಸರ್ಟಿಫಿಕೇಟ್ ತಗೊಂಡು ಬನ್ನಿ ಒಂದ್ ದಿವಸ, ನನ್ನ ನಿಮ್ಮ ನಂಬರ್ ಕೊಡಿ ನನಗೆ. ಇದೇ ತಾಲೂಕು ಆಫೀಸ್ ಹತ್ರ, ಇಲ್ಲ ಅಂದ್ರೆ ಯಾವುದು ತಾಲೂಕು ಆಫೀಸ್ ಹತ್ರ ಇಲ್ಲಿ ಬರುತ್ತಾ? ಎಲ್ಲಿ ಬರುತ್ತಾ? ಅರಸೀಕೆರೆ. ಅರಸೀಕೆರೆಗೆ ಬರ್ತೀನಿ ನಾನು, ಅರಸೀಕೆರೆಗೆ ಬರ್ತೀನಿ.
ಅರಸೀಕೆರೆ ನಂದು ತಾಲೂಕು ಆಫೀಸ್, ಇದಕ್ಕೆ ತಾಲೂಕು.
ಇವ್ರ ತಾಲೂಕಪ್ಪ ಇದು. ಇವ್ರು ಬೇಲೂರು ತಾಲೂಕರು.
ಓಕೆ.
ಆಯ್ತಾ? ತಡ್ತಡ್ರಿ ಗೌಡ್ರೆ, ಇವರು ಬೇಲೂರು ತಾಲೂಕ್ನವರು. ಆಯ್ತಾ? ಇವ್ರು ಬೇಲೂರು ತಾಲೂಕ್ನವರು. ಈ ಅಜ್ಜ ವಾಸ ಮಾಡ್ತಿರೋದು ಹಗರೆ ಹತ್ರ ಪನ್ನಾಪುರ ಗ್ರಾಮದಲ್ಲಿ.
ಪನ್ನಪುರ.
ಆಯ್ತಾ? ಪನ್ನಾಪುರ ಗ್ರಾಮದವರು. ಅವರ ನಕಲಿ ದಾಖಲೆ ಮಾಡ್ಕೊಂಡ್ ಬಂದಿರೋದು ಇದರಲ್ಲಿ ಜಾವಗಲ್ಲು ಗ್ರಾಮ ಪಂಚಾಯತಿಯಲ್ಲಿ ಮತ್ತೆ ಅರಸೀಕೆರೆ ತಾಲೂಕು ಪಂಚಾಯತ್ ತಾಲೂಕು ಆಫೀಸಲ್ಲಿ ನಕಲಿ ದಾಖಲೆ ಮಾಡಿ ಅವ್ರಿಗೆ ಇದು ಮಾಡ್ಕೊಟ್ಟಿರೋದು.
ನಾವೀಗ ಹಂಗಾರೆ ಅರಸೀಕೆರೆಗೆ ಹೋಗ್ಬೇಕು.
ಮಾಡ್ಕೊಟ್ಟು ಮಾಡ್ತಿರೋದು. ಏನ್ ಬಿಡಿ, ಬೆಳಗ್ಗೆ ಬಂದು ಬೇಗ.
ಸರಿ ತಾತ, ಖಂಡಿತವಾಗ್ಲೂ ನಿಮ್ಮ ಜೊತೆ ಬಂದು ನಾನು ನಿಲ್ತೀನಿ.
ಇದು ಸತ್ಯ ಸತ್ಯ ಸತ್ಯ.
ಹಾಂ, ನಾನು ನೋಡಿ ನಿಮ್ಮ ಡೆತ್ ಸರ್ಟಿಫಿಕೇಟ್ನೇ ನೋಡಿದ್ನಲ್ಲ, ಖಂಡಿತವಾಗ್ಲೂ ನಾನು ನಿಮ್ಮ ಜೊತೆ ಬಂದು ನಿಲ್ತೀನಿ.
ನೀವೇನು ಪಕ್ಕ ಅಲ್ವಾ? ಒರಿಜಿನಲ್ ನೀವೇ ತಾನೆ?
ನಾನ್ ಪಕ್ಕ ಅಲ್ಲ, ಆ ರೆಕಾರ್ಡ್ ಪಕ್ಕ.
ರಿಕಾರ್ಡ್ ಪಕ್ಕ, ನೀವೇ ಪಕ್ಕ ಅಲ್ಲ, ಅದು ಸತ್ಯ ಬಿಡಿ.
ನಾನ್ ಪಕ್ಕ ಅಂತ ತಿಳ್ಕೊಬೇಕು.
ನಮಸ್ಕಾರ. ನೋಡಿದ್ರಲ್ಲ, ಬದುಕಿರ್ತಕ್ಕಂಥ ವ್ಯಕ್ತಿಗೆ ಡೆತ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅಂದರೆ ನಮ್ಮ ಸರ್ಕಾರಗಳು ಯಾವ ಮಟ್ಟಿಗೆ ಕೆಲಸ ಮಾಡ್ತಿದ್ದಾವೆ. ಸಿದ್ದರಾಮಯ್ಯನವರೇ, ಹಾಗೆ DK Shivakumar ಅವರೇ, ನಿಮ್ಗೆಲ್ಲರಿಗೂ ತಲುಪೋವರೆಗೂ ನಮ್ಮ ಜನ ಶೇರ್ ಮಾಡ್ತಾರೆ.
ಯಜಮಾನ್ರೆ.
ನೀವು ಮುಟ್ಟಿಸ್ಕೊಂಡು ನೋಡಿ, ಖುಷಿ ಪಡಿ ಸ್ನೇಹಿತರೆ. ಧನ್ಯವಾದಗಳು.